ಹರ ಹರ ಮಹಾದೇವ್.
ಬರ್ರಿ.
ಸರ್ವೇದ ಮಂದಿರ ವಾರಾಣಸಿ. ಈ ದೇವಾಲಯ ಬಗ್ಗೆ ಹೇಳುವುದಾದರೆ ಇದು ಶಿಲ್ಪದ ಅದ್ಭುತ ಉದಾಹರಣೆ. ಅರವತ್ತು ನಾಲ್ಕು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗಿರುವ ಇರುವ ಏಳು ಅಂತಸ್ತಿನ ಮಹಾಮಂದಿರ ಕಾಮಗಾರಿಯು ಸುಮಾರು ಹದಿನೆಂಟು ವರ್ಷಗಳ ಹಿಂದೆ ಪ್ರಾರಂಭಗೊಂಡಿದೆ. ಈಗ ಈ ದೇವಸ್ಥಾನದ ಸರ್ವೇದ ದ್ವೀಪಗಳ ಕೆತ್ತಲಾಗಿದೆ. ಮುಖ್ಯ ಗುಮ್ಮಟವು ಒಂದು ನೂರ ಇಪ್ಪತ್ತೈದು ದಳಗಳನ್ನು ಹೊಂದಿರುವ ದೈತ್ಯ ಕಮಲದ ಹೂವಿನಂತಿದೆ. ಸರ್ವೇದ ಮಹಾಮಂದಿರವನ್ನು ದೇಶದ ಅತಿ ದೊಡ್ಡ ಧ್ಯಾನ ಕೇಂದ್ರವೆಂದಾಗಿ ಪರಿಗಣಿಸಲಾಗಿದೆ. ಸರ್ವೇದ ಬ್ರಹ್ಮವಿದ್ಯೆಯ ಸಂದೇಶವನ್ನು ಬೋಧಿಸುತ್ತದೆ. ಆಧ್ಯಾತ್ಮಿಕ ಮಾರ್ಗವನ್ನು ನಡೆಸಲು ಪ್ರೇರೇಪಿಸುವ ಜ್ಞಾನದ ದೇಹವಾಗಿದೆ. ಇಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನರು ಒಟ್ಟಿಗೆ ಕುಳಿತು ಯೋಗ ಮತ್ತು ಧ್ಯಾನವನ್ನು ಮಾಡಬಹುದು. ಈ ದೇವಾಲಯದ ದೊಡ್ಡ ವಿಶೇಷವೇನೆಂದರೆ ಇಲ್ಲಿ ಯಾವುದೇ ದೇವಿಯ ಹಾಗೂ ದೇವತೆಯ ದೇವರುಗಳನ್ನು ಪೂಜಿಸಲು ಆಗುವುದಿಲ್ಲ. ಆದರೆ ಯೋಗ ಸಾಧನವನ್ನು ಪೂಜಿಸಲಾಗುತ್ತದೆ. ಇಲ್ಲಿ ಹೆಚ್ಚಿಗೆ ಮಾನ್ಯತೆ ಅಂದರೆ ಯೋಗಕ್ಕೆ, ಯೋಗದ ಯೋಗದ ಮಾರ್ಗವನ್ನು ಜಗತ್ತಿಗೆ ತಿಳಿಸುವುದಕ್ಕಾಗಿ. ಈ ಮಹಾದೇವಾಲಯವನ್ನು ಇಪ್ಪತ್ತು ವರ್ಷಗಳಲ್ಲಿ ಪೂರ್ಣಗೊಳಿಸಲಾಯಿತು. ಸರ್ವೇದ ದೇವಾಲಯದ ಹೆಸರು ಸ್ವಹ ಮತ್ತು ವೇದದಿಂದ ಮಾಡಲ್ಪಟ್ಟಿದೆ. ಸ್ವಹ ಎಂದರೆ ಆತ್ಮ ಅಥವಾ ದೇವರು, ವೇದ ಎಂದರೆ ಜ್ಞಾನ. ಆತ್ಮವನ್ನು ತಿಳಿಯುವ ಜ್ಞಾನವನ್ನು ಸರ್ವೇದ ಎಂದು ಕರೆಯುತ್ತಾರೆ.
ಪವಿತ್ರ ಸದ್ಗುರು ಸದಾಫಲ್ ದೇವಿ ಮಹಾರಾಜ್ ಅವರು ಸಮಯ ಮತ್ತು ಸ್ಥಳ ಮಿತಿಯನ್ನು ಮೀರಿದ ಅಂತಹ ಒಂದು ಯೋಗಗಳಲ್ಲಿ ಒಬ್ಬರು. ಮೋದಿಜಿಯವರು ಇದನ್ನು ಲೋಕಾರ್ಪಣೆ ಮಾಡಿದ ಚಿತ್ರವನ್ನು ನಾವು ಇಲ್ಲಿ ಕಾಣಬಹುದು. ಯೋಗಿ ಆದಿತ್ಯನಾಥಜಿ ಮೋದಿಜಿಯವರು ಈ ಒಂದು ಮಹಾಮಂದಿರವನ್ನು ಜಗತ್ತಿಗೆ ಎಲ್ಲರೂ ಒಟ್ಟಿಗೆ ಇಪ್ಪತ್ತು ಸಾವಿರ ಜನರು ಕೂತು ಧ್ಯಾನವನ್ನು ಮಾಡಬಹುದು. ಆ ಒಂದು ಜ್ಞಾನದ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುವಂತಹ ವಿಶೇಷವಾದಂತಹ ಜಗತ್ತಿನಲ್ಲಿ ಏಳು ಅದ್ಭುತಗಳಂತೇಳಿ ಕರಿತೀವಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಎಂಟನೇ ಅದ್ಭುತ ಅಂದರೆ ಇದು ಸರ್ವೇದ ಮಹಾಮಂದಿರ. ಸರ್ವೇದ ಮಹಾಮಂದಿರ ಸುಮಾರಾಗಿ ಧ್ಯಾನವನ್ನು ಈಸಿಯಾಗಿ ಇಲ್ಲಿ ನಾವು ಪಡ್ಕೋಬೋದು ಅಂತ ಒಂದು ವಿನ್ಯಾಸ, ಕಲೆ ಒಂದು ಅಲ್ಲಿ ಒಂದು ನೋಡಿದಾಗ ಇದು ಯಾವ ಲೋಕದಲ್ಲಿನೂ ಇಂಥ ಒಂದು ಸಿಗಲಿಕ್ಕೆ ಸಾಧ್ಯವಿಲ್ಲ. ಇಂಥ ಅದ್ಭುತವಾದಂತಹ ಕ್ಷೇತ್ರದಲ್ಲಿ ಪವಿತ್ರ ಸದ್ಗುರು ಸದಾಫಲ್ ದೇವಿ ಮಹಾರಾಜರವರು ಸಮಯ ಮತ್ತು ಸ್ಥಳದ ಮಿತಿಯನ್ನು ಮೀರಿದ ಅಂಥ ಯೋಗಗಳಲ್ಲಿ ಒಬ್ಬರು. ಬ್ರಹ್ಮಾಂಡ ಮತ್ತು ಅದರ ಆಚೆಗಣ ಸಂಪೂರ್ಣ ರಹಸ್ಯವನ್ನು ತಿಳಿದ ಒಬ್ಬ ಧ್ಯಾನ ಯೋಗಿ, ಶ್ರೇಷ್ಠವಾದಂತಹ ಒಂದು ಭರತಖಂಡದಲ್ಲಿ ಹಿಮಾಲಯದಲ್ಲಿ ತಪಸ್ಸನ್ನು ಮಾಡಿ ಜಗತ್ತಿಗೆ ವಿಹಂಗ ಯೋಗ ಅನ್ನುವಂಥದ್ದನ್ನು ತಿಳಿಸಿಕೊಟ್ಟು, ಅದರ ಜೊತೆಗೆ ಸುಮಾರಾಗಿ ಒಂದು ಐವತ್ತು ರಾಷ್ಟ್ರಗಳಲ್ಲಿ ಈ ಒಂದು ವಿಹಂಗ ಧ್ಯಾನದಿಂದ ಒಂದು ಸಾಧನೆಯನ್ನು ಯಾವ ರೀತಿಯನ್ನು ಮಾಡಬಹುದು ಅನ್ನುವಂಥದ್ದನ್ನು ಜಗತ್ತಿಗೆ ತೋರಿಸಿಕೊಟ್ಟು ಈ ವಾರಾಣಸಿ ಕ್ಷೇತ್ರದಲ್ಲಿ ಈ ಧ್ಯಾನದ ಒಂದು ಭವ್ಯವಾದಂಥ ಕೇಂದ್ರವನ್ನು, ಮಂದಿರವನ್ನು ನಿರ್ಮಾಣ ಮಾಡಿದರು. ಇದೇ ಒಂದು ಸ್ಥಳದಲ್ಲಿ ನಾವು ನೋಡಬಹುದು. ಎಲ್ಲರೂ ಒಂದು ಆನಂದಭರಿತರಾಗಿ ಒಂದು ಇಲ್ಲಿಯ ಒಂದು ಧ್ಯಾನದ ಒಂದು ಸ್ಥಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ.
ಸಹಜವಾಗಿ ಜ್ಞಾನ, ಮನಸ್ಸಿಗೆ ಶಾಂತಿ ಪ್ರಾಪ್ತಿಯಾಗುವಂತಹ ವಿಶೇಷವಾದ ವಿನ್ಯಾಸದಲ್ಲಿ ಈ ಒಂದು ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಯಾವ ಕಡೆ ನೋಡ್ತೀವಲ್ಲ, ಎಲ್ಲ ದಿಕ್ಕುಗಳಲ್ಲಿ ನೋಡಿದಾಗ ವಿಶೇಷವಾದಂಥ ಶಿಲ್ಪ, ಅದು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ವಿಶೇಷವಾದಂತಹ ಶಿಲ್ಪದಲ್ಲಿ ಆ ಮಾರ್ಬಲದಲ್ಲಿ ಕೆತ್ತಿದ್ದ ನೋಡಿದರೆ ವಿಸ್ಮಯ. ಜಗತ್ತಿನಲ್ಲಿ ಏಳು ವಿಸ್ಮಯ ಅದಾವಲ್ಲ, ಅದಕ್ಕಿಂತ ವಿಶೇಷವಾದಂಥ ವಿಸ್ಮಯ. ಇಲ್ಲಿ ಈ ಗೋಡೆಗಳ ಮೇಲೆ ಸರ್ವೇದ ಮಹಾಮಂದಿರದಲ್ಲಿ ನಾಲ್ಕು ಸಾವಿರ ದ್ವಿಪದಿ ವೇದಗಳನ್ನು ಬರೆಯಲಾಗಿದೆ. ಇದು ಸಾಮಾನ್ಯರಿಗೆ ಎಲ್ಲರಿಗೂ ಆ ವಿದ್ಯೆಯನ್ನ ದೊರಕಲಿ ಅನ್ನುವಂತಹ ಒಂದು ಇದರಿಂದ ಗೋಡೆಗಳ ಮೇಲೆ ಬಹಳ ಸುಂದರವಾಗಿ ಆ ಒಂದು ದ್ವಿಪದಿಗಳನ್ನು ಬರೆದರು. ಆಧುನಿಕ ಯುಗದಲ್ಲಿ ತೀವ್ರವಾದ ದ್ವೇಷ, ಹಗೆತನದಿಂದ ತುಂಬಿದೆ. ಈ ಸರ್ವೇದ ಮಹಾಮಂದಿರವು ತನ್ನನ್ನು ಸ್ಫೂರ್ತಿ, ಶಾಂತಿ ಸ್ಥಳವೆಂದು ಕರೆಸಲಾಗುತ್ತದೆ. ಮಹಾಮಂದಿರವು ಮಾನವ ಕುಲವನ್ನು ಅದರ ಅದ್ಭುತವಾದ ಆಧ್ಯಾತ್ಮಿಕ ಸೆಳವುಗಳಿಂದ ಬೆಳಗಿಸಲು ಮತ್ತು ಶಾಂತಿಯುತ ಎಚ್ಚರಿಕೆಯ ಸ್ಥಿತಿಯಲ್ಲಿ ಜಗತ್ತನ್ನು ಆವರಿಸಲು ಉದ್ದೇಶಿಸಿದೆ. ವಾಸ್ತವಕ್ಕೆ ಆಧ್ಯಾತ್ಮಿಕ ಕುತೂಹಲದ ಏರಿಕೆಯ ಪ್ರಸ್ತುತ ಮತ್ತು ಭವಿಷ್ಯದ ತಿಳುವಳಿಕೆಯಲ್ಲಿ ಪ್ರಪಂಚದ ಬಗ್ಗೆ ವಿಭಿನ್ನ ರೀತಿಯಲ್ಲಿ ಮೂಡಿಸಲು ಪ್ರೇರೇಪಿಸುತ್ತದೆ. ಇಲ್ಲಿ ಒಂದು ಕಲೆ ವಿನ್ಯಾಸಗಳನ್ನು ನೋಡಿದರೆ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಆಧ್ಯಾತ್ಮಿಕ ಕೇಂದ್ರವನ್ನು ಜೀವನದಲ್ಲಿ ಒಂದಾದರೂ ನೋಡಿ ಅಲ್ಲಿ ನಾವು ನಮ್ಮ ಒಂದು ಮನಸ್ಸಿಗೆ ಶಾಂತಿಯನ್ನು ಪಡೆದುಕೊಳ್ಳಬೇಕು ಅಂತ ವಿನ್ಯಾಸಭರಿತವಾದಂಥ ಜಗತ್ತಿನ ಏಳು ಅದ್ಭುತಕ್ಕಿಂತ ಎಂಟನೇ ಅದ್ಭುತ ಅನ್ನೋಂದ್ರೆ ಸಾಧ್ಯ ಇಲ್ಲ ಇದು. ಇಂಥ ಒಂದು ಅದ್ಭುತವಾದಂಥ ಶಕ್ತಿಯನ್ನು ನಾವು ಪಡೆದುಕೊಳ್ಳಬೇಕಾದ್ರೆ ವಾರಾಣಸಿಗೆ ಹೋದಾಗ ಸುಮಾರಾಗಿ ವಾರಾಣಸಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕ್ಷೇತ್ರ ಇದೆ. ಅದನ್ನು ನಾವು ನೋಡಿ ಆನಂದಪಟ್ಟು ಅಲ್ಲಿರುವಂಥ ಜ್ಞಾನವನ್ನು ಪಡೆದುಕೊಳ್ಳಬೇಕನ್ನುವಂತಹ ಸ್ಥಿತಿಯಲ್ಲಿ ನಾವು ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರೂ ಈ ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ಸರ್ವೇದ ಮಹಾಮಂದಿರದ ವಿಷಯವನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೀನಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಸರ್ವೇ ಜನಾ ಸುಖಿನೋ ಭವಂತು.